ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇತ್ತೀಚೆಗಂತೂ ವಿಡಿಯೋ ಮಾಡೋದಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ. ಯಾರೆಲ್ಲ ವಿಡಿಯೋ ಮಿಸ್ ಮಾಡ್ಕೊಳ್ತಿದ್ದೀರಾ ಅಂಥವ್ರಿಗೆ ಹೇಳ್ತಾ ಇರೋದು. ಒಂದು ಎರಡು ದಿವಸದಿಂದ ವಿಡಿಯೋ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ನನ್ನ ಕೈಯಿಂದ ಸಾಧ್ಯನೇ ಆಗ್ತಾಯಿಲ್ಲ. ಮನ್ಸಿಗೆ ತುಂಬ ಅಂದರೆ ತುಂಬ ನೋವಾಗುತ್ತೆ ಫ್ರೆಂಡ್ಸ್. ನಮ್ಮ ಅಮ್ಮಗೆ ಮತ್ತೆ ಹುಷಾರಿಲ್ಲ, ತುಂಬ ಅಂದರೆ ತುಂಬ ವೀಕ್ ಆಗಿದ್ದಾರೆ, ತೋರಿಸೋದಕ್ಕೂ ಆಗೋದಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಅಮ್ಮನ ಕಡೆ ನಾನು ಗಮನ ಕೊಡೋದ್ರಿಂದ ಸ್ವಲ್ಪ ವಿಡಿಯೋ ಮಾಡೋದಕ್ಕೂ ಅಷ್ಟೊಂದು ಇಂಟ್ರೆಸ್ಟ್ ಬರ್ತಾ ಇಲ್ಲ. ಏನಾದರೂ ಮಾಡಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ, ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ಇನ್ನು ಮುಂದೆ ಆದಷ್ಟು ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ವಿಡಿಯೋನು ಮಾಡಿದವರೇ ನನ್ನ ಒಂದು ಯೂಟ್ಯೂಬ್ ಚಾನಲ್ಲು ತುಂಬ ಅಂದರೆ ತುಂಬ ಕೆಳಗೆ ಬಂದುಬಿಡುತ್ತೆ. ಕಷ್ಟಪಟ್ಟು ಎಷ್ಟು ಒಂದೂವರೆ ವರ್ಷಗಳ ಕಾಲ ಕಷ್ಟಪಟ್ಟು ನಾನು ಯೂಟ್ಯೂಬನ್ನು ಮುಂದೆ ತಂದಿರೋದು. ಇವಾಗ ಯೂಟ್ಯೂಬ್ ಬಿಡ್ತಾ ಇದ್ದೀನಿ ಅಂತ ಅಂದರೆ ನನಗೆ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಮುಂದೆ ಎಲ್ಲಿ ಪರ್ಮನೆಂಟಾಗಿ ಯೂಟ್ಯೂಬ್ ಬಿಟ್ಬಿಡ್ತೀನಿ ಏನೋ ಅಂತ ಭಯ ಆಗ್ತಾಯಿದೆ. ಇತ್ತೀಚೆಗೆ ಸರಿಯಾಗಿ ವಿಡಿಯೋನೇ ಹಾಕೋದಕ್ಕಾಗ್ತಾ ಇಲ್ಲ. ಒಂದ್ಸರಿ ಅನಿಸ್ಬಿಡುತ್ತೆ ಯೂಟ್ಯೂಬ್ ವಿಡಿಯೋನೇ ಮಾಡೋದು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಯೂಟ್ಯೂಬ್ ವಿಡಿಯೋ ಮಾಡಿದವರೇ ನನಗೆ ನೆಮ್ಮದಿನೇ ಸಿಗೋದಿಲ್ಲ. ಒಂಥರ ಖುಷಿ ಆಗುತ್ತೆ, ನಿಮ್ಮದು ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಲ್ವ, ಅದು ನೋಡಿ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಫ್ರೆಂಡ್ಸ್. ಊಟನೂ ಸಹಿತ ಅಷ್ಟೊಂದು ನನಗೆ ಸೇರ್ತಾನೆ ಇಲ್ಲ. ಅಮ್ಮಂಗೆ ಮತ್ತೆ ಹುಷಾರಿಲ್ಲ, ಮತ್ತೆ ಜಯದೇವಕ್ಕೆ ಅಡ್ಮಿಟ್ ಮಾಡಿದ್ದೀವಿ. ತೋರ್ತೀನಿ ಅಮ್ಮನ ಇನ್ನು ಸ್ವಲ್ಪ ದಿನದಲ್ಲೇ ನಾನು ತೋರ್ತೀನಿ ಹೇಗಿದ್ದಾರೆ ಏನು ಅಂತ. ಫುಲ್ಲು ನನಗಿನ್ನ ಫುಲ್ಲು ಸಣ್ಣ ಆಗಿಬಿಟ್ಟಿದ್ದಾರೆ, ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ. ಯಶಕ್ಕೊಂದು ಕೈ ಕಾಲಿದೆ ನೋಡಿ, ಹಂಗಾಗ್ಬಿಟ್ಟಿದ್ದಾರೆ. ಎಲ್ಲಿ ತೋರಿಸ್ಬೇಕು, ನಾವೆಲ್ಲ ಹಾಸ್ಪಿಟಲ್ಗೂ ತೋರಿಸಿದ್ವಿ, ಎಲ್ಲಿ ತೋರಿಸ್ಬೇಕು ಏನು ಅಂತ ನಮಗಂತೂ ಒಂಚೂರು ಗೊತ್ತೇ ಆಗ್ತಾಯಿಲ್ಲ. ಅದೇ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾರ್ಟು ಫುಲ್ಲು ಬ್ಲಾಕ್ ಆಗಿದೆಯಂತೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಇಲ್ಲ ಅಂತಂದರೆ ಮಾತ್ರೆಯಲ್ಲೇ ಕರಗಿಸ್ತೀವಿ, ಇಂಜೆಕ್ಷನ್ ಕರಗಿಸ್ತೀವಿ ಅಂತ ಹೇಳಿದ್ದಾರೆ. ಅದೇನೋ ನಮಗೊಂದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಆ ದೇವರಿದ್ದಾನೆ ಅಂತ ನಾನು ನಂಬ್ಕೊಂಡು ದಿನ ನಾನಂತೂ ಭಯದಿಂದಲೇ ಬದುಕ್ತಾ ಇದ್ದೀನಿ ಫ್ರೆಂಡ್ಸ್. ಆ ಭಯ ಒಂದು ಕ್ಷಣನೂ ಸಹಿತ ಖುಷಿಯಾಗಿಲ್ಲ. ನಾನು ಭಯದಿಂದಲೇ ಬದುಕೋ ಪರಿಸ್ಥಿತಿ ಬಂತು. ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ಕಣ್ಣು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಯಾರಿಗೂ ಒಬ್ರಿಗೂ ಸಹಿತ ಕೆಟ್ಟದ್ದು ಮಾಡಿಲ್ಲ. ನೀವು ಬಂದು ನಮ್ಮಮ್ಮನ ಜೊತೆ ಮಾತಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ. ನನ್ನ ಫ್ರೆಂಡಿಗೆ ನನಗಿನ್ನ ಚೆನ್ನಾಗಿ ನಮ್ಮಮ್ಮ ನೋಡ್ಕೊಂಡಿದ್ದಾರೆ. ಊಟ ಮಾಡವ್ವ, ಚೆನ್ನಾಗಿದ್ದೀಯಾ, ಊಟ ಮಾಡಬೇಕು, ಊಟ ಮಾಡಿ ಬನ್ನಿ, ಹಂಗೆ ಹಿಂಗೆ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲ ಅಮ್ಮಂದಿರು ಯಾವ ರೀತಿ ಹೇಗೋ ಹಂಗೆ ನಮ್ಮಮ್ಮನೂ ಸಹಿತ. ನನ್ನ ನನ್ನ ಫ್ರೆಂಡ್ ಬಂದರೆ ನನಗಿನ್ನ ತುಂಬ ಚೆನ್ನಾಗಿ ಅವ್ರನ್ನ ಕೇರ್ ಮಾಡ್ತಾರೆ ನಮ್ಮಮ್ಮ. ನನ್ನ ಫ್ರೆಂಡ್ಸು ನನಗಿನ್ನ ನಮ್ಮಮ್ಮನ ತುಂಬ ಇಷ್ಟಪಡ್ತಾರೆ. ಆ ರೀತಿಯಾಗಿ ಅಂಥ ಒಳ್ಳೆ ಮನಸ್ಸು ಫ್ರೆಂಡ್ಸ್. ಅಂಥವ್ರಿಗೆ ಹಿಂಗಾಗುತ್ತೆ ಅಂತ ಅಂದರೆ ಅದೇನು ಎತ್ತ ಅಂತ ನನಗಂತೂ ಏನು ಹೇಳಬೇಕು ಅಂತೆಲ್ಲ ಗೊತ್ತಾಗ್ತಿಲ್ಲ. ಭಯದಿಂದಲೇ ಬದುಕ್ತಾ ಇದ್ದೀನಿ ಅಷ್ಟೇ. ಮಕ್ಕಳು ಮುಂದೆ ಅಳಲ್ಲ, ಅವ್ರ ಮುಂದೆ ನಕ್ಕೊಂಡಿದ್ದೀನಿ ಅಷ್ಟೇ. ಮನಸ್ಸಲ್ಲಿ ತುಂಬ ಅಂದರೆ ತುಂಬ ಭಾರ ಇದೆ. ಓಕೆನಾ ಫ್ರೆಂಡ್ಸ್, ಆದಷ್ಟು ನಾನು ವೀಡಿಯೋ ಮಾಡ್ತಾ ಹೋಗ್ತೀನಿ. ಕೆಲವಷ್ಟು ಜನ ಕ್ವಶನ್ಸ್ ಕೇಳಿದ್ದೀರಾ, ಅದಕ್ಕೆಲ್ಲ ಸ್ವಲ್ಪ ಮುಂದೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಮುಂದೆ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಇವಾಗ ಆಗೋದಿಲ್ಲ ಸದ್ಯಕ್ಕೆ.
ಇವಾಗ ವಿಡಿಯೋ ಮಾಡ್ತಿಲ್ಲಲ್ವಾ, ಇದೊಂದು ನಾನು ಕ್ಲಾರಿಟಿ ಕೊಟ್ಬಿಡೋಣ, ಎಂತಕ್ಕೆ ವಿಡಿಯೋ ಮಾಡ್ತಾಯಿಲ್ಲ, ಏನಾಯಿತು ಎತ್ತ ಅಂತ. ಡೋರಾ ಬರ್ತಡೇ ಬೇರೆ ಬರ್ತಾ ಇದೆ, ಅವಳದು ಸೆಲೆಬ್ರೇಷನ್ನು ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ದುಡ್ಡೆಲ್ಲ ನಮ್ಮ ಹಾಸ್ಪಿಟಲ್ಗೆ ಖರ್ಚಾಯಿತು. ನಮ್ಮದು ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ದಿರೋ ಕಾರಣದಿಂದಾಗಿ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಖರ್ಚಾಯಿತು. ಅದೆಲ್ಲ ಹೇಳೋದು ಬೇಡ, ಅಮೌಂಟೆಲ್ಲ ಖರ್ಚಾಗಿರೋದು ನಮ್ಮ ಅಮ್ಮಂಗೆ ಅಲ್ವಾ ಖರ್ಚು ಮಾಡಿರೋದು. ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಈ ಟೈಮಲ್ಲಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನಾನು ಸ್ವಲ್ಪ ಯೂಟ್ಯೂಬ್ ಚೆನ್ನಾಗಿ ಗ್ರೋ ಆದರೆ ನಾನು ಸ್ವಲ್ಪ ನೀವು ಸ್ಟ್ರೆಂತ್ ಕೊಡಬೇಕು. ನೀವಾರು ಒಂಚೂರು ನನಗೆ ಆ ವಿಡಿಯೋ ನೋಡಿ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಇನ್ನು ಮುಂದೆ ವಿಡಿಯೋನೂ ಸಹಿತ ಸಮಾಧಾನದಿಂದ ನಾನು ಸಹಿತ ವಿಡಿಯೋ ಮಾಡ್ತೀನಿ. ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಟೆನ್ಷನ್ ತಗೊಳೋದಕ್ಕೆ ಹೋಗ್ಬೇಡಮ್ಮ, ದೇವ್ರ ಹಣೆಯಲ್ಲಿ ಏನು ಬರೆದಿರುತ್ತೋ ಅದೇ ಆಗೋದು, ಟೆನ್ಷನ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡ, ಆರಾಮ್ಸೆಗೆ ವಿಡಿಯೋ ಮಾಡ್ಕೊಂಡು ಹೋಗು, ವಿಡಿಯೋ ಎಂತಕ್ಕೆ ಬಿಡ್ತಾ ಇದೀಯಾ, ಡೈಲಿ ಒಂದು ಸ್ವಲ್ಪ ಸ್ವಲ್ಪನಾದ್ರು ವಿಡಿಯೋ ಮಾಡ್ಕೊಂಡು ಹೋಗು, ನಾನು ಶೂಟ್ ಮಾಡಿಕೊಡ್ತೀನಿ ಅಂತ ನನ್ನ ಹಸ್ಬೆಂಡ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಅವರೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅವರೇ ಒಂದಿನ ಇದ್ದರು. ಆಮೇಲೆ ನಮ್ಮ ಅಕ್ಕ ಬಂದಿದ್ದು, ಅವರೇ ಎಲ್ಲದೂ ಸಹಿತ ಅವರೇ ನೋಡಿಕೊಂಡ್ರು ಫ್ರೆಂಡ್ಸ್. ಅದೊಂದು ಏನು ಹೇಳಬೇಕು ಅಂತೆಲ್ಲ ಗೊತ್ತಾಗ್ತಿಲ್ಲ ರಂಗನ ಬಗ್ಗೆ, ಅಷ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರ ತಾಯಿನ ಹೇಗೆ ನೋಡ್ಕೊಳ್ತಾರೋ ಅದೇ ರೀತಿಯಾಗಿ ಇಂಥ ಬೇರೆಯವ್ರನ್ನ ಮದುವೆ ಆಗಿದ್ದರೆ ಇಂಥ ಗಂಡ ಸಿಗ್ತೀನೋ ಏನೋ ಗೊತ್ತಿಲ್ಲ. ಸಾಕು, ಇಷ್ಟು ಜೀವನಕ್ಕೆ ಸಾಕು ಅಂತ ಅನಿಸುತ್ತೆ. ಕಷ್ಟದಲ್ಲಿ ಸಮಾಧಾನ ಮಾಡೋರು ಅಂತ ಅಂದರೆ ನನ್ನ ಹಸ್ಬೆಂಡು, ಅವರೊಬ್ಬರೇ ಸಮಾಧಾನ ಮಾಡ್ತಾರೆ, ಅದೊಂದು ಸಾಕು ಫ್ರೆಂಡ್ಸ್ ಈ ಮನೇಲಿ, ಓಕೆನಾ? ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಫ್ರೆಂಡ್ಸ್. ಹಿಂದೆ ವಿಡಿಯೋ ಎಲ್ಲ ಸ ಸ್ವಲ್ಪ ಇದೆ, ಅದೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅದೆಲ್ಲ ಮುಂದೆ ಹಾಕ್ತಾ ಹೋಗ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಡೋರನ್ನು ಸಹಿತ ಮುಂದೆ ತೋರಿಸ್ತಾ ಹೋಗಿದ್ದೀನಿ. ಆದಷ್ಟು ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ನಾನು ನೋಡಿರೋದಿಲ್ಲ, ಇತ್ತೀಚೆಗೆ ಮೊಬೈಲೇ ಮುಟ್ತಾ ಇಲ್ಲ. ಇನ್ಸ್ಟಾಗ್ರಾಮ್ಗೂ ಒಂದು ನಿಮಿಷದ ವಿಡಿಯೋ ಏನೇನೋ ಮಾಡ್ತಾ ಇದ್ದೀನಿ, ಪ್ರಮೋಷನ್ ವಿಡಿಯೋನೂ ಸಹಿತ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಅಷ್ಟು ಬೇಜಾರಾಗ್ಬಿಟ್ಟಿದೆ. ಅಂಗಡಿಗಳ್ಗೆ ಹೋಗಿ ಪ್ರಮೋಷನ್ ಮಾಡ್ತಾರೆ ನೋಡಿ, ಶಾಪ್ಸ್ಗೆಲ್ಲ ಹೋಗಿ ಆ ಥರದ್ದು ಮಾಡ್ತಾಯಿಲ್ಲ. ರೆಸಾರ್ಟ್ಗೆ ಹೋಗ್ಬೇಕಿತ್ತು, ಅದು ಮಾಡೋದಕ್ಕಾಗ್ತಾಯಿಲ್ಲ, ಅಮ್ಮನ ಬಿಟ್ಟು ಹೋಗೋ ಹಾಗಿಲ್ಲ. ಹಾಗಾಗಿ ಸ್ವಲ್ಪ ನಮಗೆ ಆ ಅಮೌಂಟಲ್ಲೂ ತೊಂದರೆ ಆಗ್ತಾಯಿದೆ, ಎಲ್ಲ ಕಡೆಯಿಂದಲೂ ತೊಂದರೆ ಆಗ್ತಾಯಿದೆ. ಮನೇಲಿ ನೆಮ್ಮದಿ ಇಲ್ಲ. ಅಮ್ಮಂಗೆ ಹುಷಾರಾದರೆ ಸಾಕು, ನಮ್ಮಮ್ಮ ಎದ್ದು ಏನು ಕೆಲಸ ಮಾಡೋದು ಬೇಡ, ಹುಷಾರಾದರೆ ಸಾಕು, ಚೆನ್ನಾಗಿ ಊಟ ತಿನ್ಕೊಂಡು ವಾಕ್ ಮಾಡಿದರೆ ಸಾಕು, ಅಷ್ಟು ಚೆನ್ನಾಗಾದರೆ, ಅಷ್ಟು ರಿಕವರಿ ಆದರೆ ಸಾಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಪಾಪ ಅವರು ನಮ್ಮನ್ನ ಎಷ್ಟು ಕಷ್ಟದಿಂದ ಬೆಳೆಸಿದ್ದಾರೆ. ಈ ಟೈಮಲ್ಲಿ ಇಷ್ಟು ಚಿಕ್ಕ ಏಜಿಗೆ ಇಷ್ಟು ಸೀರಿಯಸ್ ಆಗಿದ್ದಾರೆ ಅಂತಂದರೆ ನಂಬೋದಕ್ಕೆ ಆಗ್ತಾಯಿಲ್ಲ, ಯಾರೂ ನಂಬ್ತಾನೇ ಇಲ್ಲ. ಓಕೆ ಫ್ರೆಂಡ್ಸ್, ಜಾಸ್ತಿ ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಮನಸ್ಸಲ್ಲಿರೋದು ನಿಮ್ಮ ಮುಂದೆ ಹೇಳಿದರೆ ಅಷ್ಟೊಂದು ಒಳ್ಳೆಯದಲ್ಲ. ನೀವಾದ್ರು ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾಳೆಯಿಂದ ವಿಡಿಯೋಸ್ ಆದಷ್ಟು ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್. ಆಮೇಲೆ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋನ ನೋಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ಓಕೆ ಫ್ರೆಂಡ್ಸ್, ಇದು ಬಂದು ನಿನ್ನೆ ವಿಡಿಯೋ ನೋಡಿ. ಡೋರಾ ಹಿಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಅವಳಿಗೂ ಅಷ್ಟೇ ಪೂಜೆ ಮಾಡ್ಬೇಕಾದ್ರೆ ಬಂದು ಕುತ್ಕೊಂಡ್ಬಿಡ್ತಾಳೆ ಆರಾಮ್ಸೆಗೆ. ಗಂಧದ ಕಡ್ಡಿ ಕೇಳ್ತಾ ಇದ್ದಾಳೆ, ಕೊಡಮ್ಮ ನನಗೆ ಬೇಕು ಅಂತ. ಹಾಗೆ ಬೇಡ ಅಂತ ದೂರ ಹಿಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಪೂಜೆ ಮಾಡ್ಬೇಕಾದ್ರೆ ಡೋರಾ ಬಂದು ಕುತ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಅವಳನ್ನು ಕೂರಿಸ್ಕೊಂಡು ಪೂಜೆ ಮಾಡಿಸ್ತಾ ಇರ್ತೀನಿ. ಅವಳು ಬರ್ದವರು ನಾನೇ ಕೂರಿಸ್ಕೊಂಡು ಪೂಜೆ ಮಾಡಿಸ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಪೂಜೆ ಎಲ್ಲ ಮಾಡಿ, ಹಾಂ ಇನ್ನೂ ಅಡುಗೆ ಎಲ್ಲ ಮಾಡಬೇಕಿತ್ತು, ಅಡುಗೆ ಮಾಡಿಲ್ಲ ನೈಟಿಗೆ. ಸಂಜೆ ಆಯ್ತಲ್ವ, ಸಂಜೆನೂ ಸ್ವಲ್ಪ ದೇವ್ರ ದೀಪ ಎಲ್ಲ ಇಡ್ತಾ ಇದ್ದೀನಿ. ಮುಂಚೆ ಆಗಿದ್ರೆ ನಾನೇನು ಮಾಡ್ತಾಯಿರಲಿಲ್ಲ, ಇವಾಗೆಲ್ಲ ಜವಾಬ್ದಾರಿ ನಾನೇ, ಪೂಜೆ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಮಾಡ್ತೀನಿ, ಸಂಜೆ ಹೊತ್ತು ಬಾಗಿಲಿಗೆಲ್ಲ ನೀರು ಹಾಕಿ ಮತ್ತು ಇನ್ನೊಂದು ಸರಿ ಪೂಜೆ ಮಾಡ್ತೀನಿ. ನೈಟ್ ಆಗ್ತಾ ಬರ್ತಾಯಿದೆ. ಇವಾಗ ಮತ್ತಿನ್ನೊಂದು ದೊಡ್ಡ ಮಗಳನ್ನ ಯಶಿಕಾ ಕೂರಿಸ್ಕೋಬೇಕು ಅಲ್ವಾ. ಅವಳಂತೂ ಅಡುಗೆ ಮನೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಚಪಾತಿ ಉದ್ದೋದು ಅಂದರೆ ಅವಳಿಗೆ ತುಂಬ ಇಷ್ಟ. ಚಪಾತಿ ಉತ್ತೀನಮ್ಮ, ನಾನೇ ಅಡುಗೆ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಇವಾಗ ಹಪ್ಳ ಮಾಡಿಕೊಡ್ತೀನಿ ಅಮ್ಮ ಅಂತ ಅಂದೆ. ಅವಳಿಗೆ ಖುಷಿಯಾದಾಗ ಏ ಅಂತ ಮಾಡ್ತಾಳೆ. ಅದೊಂದು ಹೆವಿ ಖುಷಿ ಆಯಿತು ಅಂದರೆ ಏ ಅಂತ ಅಂತಾಳೆ. ಅದೊಂದು ಚೆನ್ನಾಗಿ ಆಟ ಆಡ್ಕೊಂಡು ಇರ್ತಾಳೆ ನನ್ನ ಜೊತೆ. ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ವ, ಯಾವ ರೀತಿಯಾಗಿ ಅಲ್ಲಿ ಇರ್ತಾಳೆ ಏನೋ ಅದೇ ಒಂದು ಭಯ ಆಗ್ತಾಯಿದೆ. ಚೆನ್ನಾಗಿ ಇದು ಬಂದರೆ ಸಾಕು. ಅವಳದು ಎಜುಕೇಷನ್ಗೆ ಜಾಯಿನ್ ಮಾಡಬೇಕು ಫ್ರೆಂಡ್ಸ್. ಎಲ್ಲಿ ಏನು ಎತ್ತ ಅಂತ ಇನ್ನೂ ಡಿಸೈಡ್ ಆಗಿಲ್ಲ ಯಾವ ಸ್ಕೂಲಿಗೆ ಜಾಯಿನ್ ಮಾಡಬೇಕು ಅಂತ. ಹತ್ತತ್ರ ಸ್ಟಾರ್ಟ್ ಆಗ್ತಾಯಿದೆ, ಆಲ್ರೆಡಿ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತಾಯಿದೆ. ನೋಡೋಣ, ಆದಷ್ಟು ಬೇಗನೆ ಯಶಿಕನ ಕಾನ್ವೆಂಟಿಗೆ ಜಾಯಿನ್ ಮಾಡಬೇಕು. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಡೈಲಿ ಸ್ವಲ್ಪ ಸ್ವಲ್ಪನೇ ಮುದ್ದೆ ಮಾಡ್ಕೊಳ್ತಾ ಇದ್ವಿ. ಜಾಸ್ತಿ ಅಡುಗೆ ಮಾಡ್ತಾಯಿಲ್ಲ ಇತ್ತೀಚೆಗೆ, ರಂಗನೂ ಇಲ್ಲ ಅಮ್ಮನೂ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಂಬಾರು ಮಾಡಿಕೊಂಡ್ರೆ ಬೆಳಗ್ಗೆಗೂ ಅದೇ ಆಗಿಬಿಡುತ್ತೆ. ಟಿಫನ್ ಏನು ಮಾಡ್ತಾಯಿಲ್ಲ, ಬೆಳಗ್ಗೆಗೂ ಸಾಂಬಾರಿತ್ತು ಅಂತಂದರೆ ಅನ್ನನೇ ಮಾಡ್ಕೊಂಬಿಡ್ತೀನಿ. ಡೋರಾಗೆ ಮಾತ್ರ ಫುಡ್ ರೋಟೀನ್ ಮೂರು ಟೈಮ್ ನಾಲ್ಕು ಟೈಮ್ ಆ ರೀತಿಯಾಗಿ ಮಾಡ್ತೀನಿ. ಡೋರಾ ಫುಡ್ ರೋಟೀನ್ ತೋರಿಸಿ ತೋರಿಸಿ ಅಂತ ಕೇಳ್ತಾಯಿದ್ವಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ನನ್ನ ಕೈಲೂ ಆಗ್ತಾಯಿಲ್ಲ. ಸ್ವಲ್ಪ ಎಲ್ಲ ಕೆಲಸ ನಾನೇ ಮಾಡ್ತಿರೋದ್ರಿಂದ ಮಕ್ಳ ಕಡೆ ಗಮನ ಕೊಡಬೇಕು, ಅದೆಲ್ಲ ಆಗ್ತಿರೋದ್ರಿಂದ ಸ್ವಲ್ಪ ಇಲ್ಲಿ ನಾನು ಫುಡ್ ರೋಟೀನ್ ಯಾವುದು ತೋರಿಸ್ತಾ ಇಲ್ಲ, ಇನ್ನು ಮುಂದೆ ತೋರಿಸ್ತೀನಿ. ಅವಲಕ್ಕಿ ಬಿಸಿಬೇಳೆ ಭಾತ್ ಮಾಡ್ತೀನಿ ಡೋರಾಗೆ ಅಂತ, ಅದು ಯಾವ ರೀತಿಯಾಗಿ ಮಾಡ್ತೀರಾ ಏನು ಅಂತ ಕೇಳ್ತಿದ್ರಿ. ಅದು ಒಂದಿನ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಯಶಿಕಾ ನೋಡಿ ಡಬ್ಬ ಎಲ್ಲ ಸರ್ಚ್ ಮಾಡ್ತಾ ಇದ್ದಾಳೆ, ಕಡಲೆ ಬೀಜ ಹುಡುಕ್ತಾ ಇದ್ದಾಳೆ. ಸುಮ್ಮನೆ ಇರು ಅಂದರೂ ಸುಮ್ಮನೆ ಇರ್ತಾ ಇಲ್ಲ. ನಾನು ಸಿಟ್ಟು ಮಾಡ್ಕೊಂಡಾಗ ಆಮೇಲೆ ಅಮ್ಮ ಆಯಿತು ಸುಮ್ಮನೆ ಇರ್ತೀನಿ ಅಂದ್ಬಿಟ್ಟು ಮತ್ತೆ ಡಬ್ಬನ ಸರ್ಚ್ ಮಾಡೋದಕ್ಕೆ ಹೋಗ್ತಾಳೆ. ಯಶಿಕಾ ತುಂಬ ತರಲೆ, ಡೋರಾ ಒಂದು ಸ್ವಲ್ಪ ಸೈಲೆಂಟ್ ಫ್ರೆಂಡ್ಸ್. ಮುಂದೆ ಅವಳು ಎಷ್ಟು ತರಲೆ ಆಗ್ತಾಳೆ ಏನೋ ಗೊತ್ತಿಲ್ಲ. ಯಶಿಕಾ ಈಗ ತರಲೆ ಅಂತ ಇಲ್ಲ, ಮುಂಚೆಯಿಂದಲೂ ಅವಳು ತುಂಬ ಅಂದರೆ ತುಂಬ ತರಲೆ, ಚಿಕ್ಕ ವಯಸ್ಸಿಂದಲೂ ಹಾಗೆ. ಡೋರಾ ಹಂಗೆ ಅಲ್ಲ, ಪಾಪ ಹೊಟ್ಟೆ ಹಸಿದ್ರೆ ಮಾತ್ರ ಅಳ್ತಾಳೆ, ಅದು ಬಿಟ್ಟರೆ ಯಾವಾಗಲೂ ನಗ್ನಗ್ತಾ ಸುಮ್ಮನೆ ಒಬ್ಬಳನ್ನೇ ಕೂರಿಸಿದ್ರೆ ಒಬ್ಬಳೇ ಆಟ ಆಡ್ಕೊಂಡ್ಬಿಡ್ತಾಳೆ. ಕಣ್ಮುಂದೆ ನಾನು ಇರಬೇಕು, ಇಲ್ಲ ಇಲ್ಲ ಅವರಪ್ಪ ಇರಬೇಕು, ಹಂಗಾದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಇವಾಗ ನೈಲ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಮೊನ್ನೆ ವಿಡಿಯೋ ಫ್ರೆಂಡ್ಸ್, ಮೊನ್ನೆ ವಿಡಿಯೋನೇ ಹಾಕ್ತಾ ಇದ್ದೀನಿ. ನೈಲ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ನಾನು ಕಟ್ ಮಾಡೋಕ್ಕೋದ್ರೆ ಎಲ್ಲಿ ಭಯ ಆಗಿಬಿಡುತ್ತೆ, ಮತ್ತು ನೇ ಬೆಳ್ಳೆ ಸ್ವಲ್ಪ ಏನಾದರೂ ಸ್ಕ್ರ್ಯಾಚ್ ಆಗಿಬಿಡುತ್ತೆ ಅಂತ ಭಯ ಆಗುತ್ತೆ. ಹಾಗಾಗಿ ಸ್ವಲ್ಪ ನನ್ನ ಹಸ್ಬೆಂಡ್ ನಿಧಾನಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಅವಳು ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಆಟ ಆಡಿಸ್ಕೊಂಡು ಕಟ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕಟ್ ಮಾಡಿಬಿಡ್ತಾರೆ. ಕೈ ಎಳೆದ್ಬಿಟ್ರೆ, ಸಡನ್ನಾಗಿ ಕೈ ಎಳೆದ್ಬಿಟ್ರೆ ಭಯ ಆಗಿಬಿಡುತ್ತೆ ಆ ಟೈಮಲ್ಲಿ. ಅವಳಂತೂ ನಿಧಾನಕ್ಕೆ ವೀಕ್ಲಿ ಒನ್ ಟೈಮ್ ಕಟ್ ಮಾಡ್ತಾ ಇರ್ತಾರೆ. ಡೋರಾಗೆ ನೈಲ್ಸಿ ಎಷ್ಟು ಸರಿ ಕಟ್ ಮಾಡ್ತೀರಾ ವೀಕ್ಲಿ ಅಂತ ಕೇಳ್ತಾ ಇದ್ರಿ. ವೀಕ್ಲಿ ಒನ್ ಟೈಮ್ ಕಟ್ ಮಾಡ್ತೀವಿ. ಚಿಕ್ಕ ಏಜಲ್ಲಿ ಆಗಿದ್ರೆ ವೀಕ್ಲಿ ಟೂ ಟೈಮ್ ಕಟ್ ಮಾಡಿವು. ಮಕ್ಕಳು ಬೇಗ ಬೆಳವಣಿಗೆ ಆಗ್ತಿರೋದ್ರಿಂದ ನೈಲ್ಸ್ ಎಲ್ಲ ತುಂಬ ಬೇಗನೆ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಮಕ್ಕಳಿಗೆ ವೀಕ್ಲಿ ಒನ್ ಟೈಮ್ ಇಲ್ಲ one or two time cut ಮಾಡಿ. ನಿಮಗೆ ಮಕ್ಕಳು ಉಗುರು ನೋಡಿದರೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ನೀವು ವೀಕ್ಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ ಕಟ್ ಮಾಡಿದರೆ ಸಾಕಾಗುತ್ತೆ. ನಮ್ಮ ಡೋರಾಗೆ ಇವಾಗ ಒನ್ ಟೈಮ್ ಕಟ್ ಮಾಡ್ತೀನಿ ವೀಕ್ಲಿ. ಹಪ್ಳ ಮಾಡಿದ್ದೆ ಫ್ರೆಂಡ್ಸ್, ಆ ಮುದ್ದೆಗೆ ಹಪ್ಳ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಕ್ಕಿ ಹಪ್ಳ. ಇದು ಪಕ್ಕದ ಮನೆ ಆಂಟಿ ಕೊಟ್ಟಿರೋದು. ನಾವು ಮುಂಚೆ ಎಲ್ಲ ನಾವು ಅಮ್ಮ ಇದ್ದಾಗ ಚೆನ್ನಾಗಿದ್ದಾಗ ಮಾಡ್ತಾಯಿದ್ವಿ, ಇವಾಗ ಏನೂ ಇಲ್ಲ. ಡಿಮಾರ್ಟಲ್ಲಿ ಮಿನಿ ಹಪ್ಳ ಬರುತ್ತೆ ನೋಡಿ, ಚಿಕ್ಕ ಚಿಕ್ಕದು, ಅದೆಲ್ಲ ತರಿಸ್ಕೊಂಡು ಮಾಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಹಪ್ಳನೇ, ಆದರೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಪಾಪಡು ಮತ್ತು ಪುದೀನ ಪಾಪಡು, ಟೊಮೊಟೊ ಪಾಪಡು, ಬರೀ ಪ್ಲೈನ್ ಪಾಪಡು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನೇ ತರಿಸ್ಕೊಳ್ತೀನಿ. ಅರ್ಧ ಕೆ ಜಿ ತೊಗೊಂಡ್ರೆ ನಮ್ಮ ಮನೆಗೆ ಮಂತ್ಲಿ ಒಂದು ಎರಡು ಮೂರು ಟೈಮ್ ಮಾಡ್ಬೋದು ಆರಾಮ್ಸಾಗಿ. ಡೋರಾಗಿ ನೋಡಿ ಫ್ರೆಂಡ್ಸ್ ಯಾವ ರೀತಿಯಾಗಿ ಡ್ರೆಸ್ ಹಾಕಿದ್ದೀನಿ ಅಂತ. ಮುದ್ದು ಕಂದ ಅಗಲಿಸ್ತಾ ಇದೆ. ಅವಳು ಮಲ್ಕೋಬೇಕು, ಇನ್ನೂ ರಾಗಿ ಸರಿ ತಿನ್ನಿಸಿಲ್ಲ. ಸ್ವಲ್ಪ ಹೊತ್ತು ಆಟ ಆಡಿಸಿ ರಾಗಿ ಸರಿ ತಿನ್ಸೋಣ ಅಂತ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೀನಿ. ಡೋರಾಗೆ ಡೈಲಿ ಡೈಪರ್ ಹಾಕ್ತೀರಾ ಅಂತ ಕೇಳ್ತಾ ಇದ್ವಿ. ಡೈಲಿ ಡೈಪರ್ ಹಾಕೋದಿಲ್ಲ, ಅದೇ ನಾನು ಪ್ರಮೋಷನ್ ಮಾಡಿದ್ದೆ ಅಲ್ವಾ, ಅದನ್ನೇ ಹಾಕ್ತೀನಿ. ಬನ್ನಿ, ಇವಾಗ ಇತ್ತೀಚೆಗೆ ತರಕಾರಿ ಜಾಸ್ತಿ ತಿಂತಾ ಇದ್ದೀವಿ ಫ್ರೆಂಡ್ಸ್. ತರಕಾರಿ ಜಾಸ್ತಿ ತಿನ್ನಬೇಕು ಮತ್ತು ಹೆಲ್ತ್ ಎಲ್ಲಿ ಇದಾಗ್ಬಿಡುತ್ತೋ ಅಂತ ನಾನಿಲ್ಲಿ ತರಕಾರಿ ಕ್ಯಾರೆಟು ಬೀಟ್ರೂಟು ಡೋರಾಗೆ ಎನಿ ಟೈಮ್ ಅವಳಿಗೆ ಕ್ಯಾರೆಟ್ ಬೀಟ್ರೂಟ್ ಇರಬೇಕು. ಹಾಗಾಗಿ ಸ್ವಲ್ಪ ತರಕಾರಿ ಎಷ್ಟು ಬೇಕಷ್ಟೇ ತರಿಸ್ಕೊಳ್ತೀವಿ. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ, ಫ್ರೆಶ್ ಆಗಿರುತ್ತೆ ಅಂತ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಳ್ತೀನಿ. ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ ಫ್ರೆಂಡ್ಸ್. ಆಲೂಗೆಡ್ಡೆ ಒಂದು ಕೆ ಜಿ ಇಪ್ಪತ್ತೈದು ರೂಪಾಯಿ ಅಂತೆ, ನೂರು ಕೆ ಜಿ ನಾಲ್ಕು ರೂಪಾಯಿ. ಒಂದು ಕೆ ಜಿ ತರಿಸ್ಕೊಂಡಿದ್ದೆ. ಬೀಟ್ರೋಟು, ಕ್ಯಾರೆಟು, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಖಾಲಿಯಾಗಿತ್ತು, ಅದೆಲ್ಲ ತರಿಸ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಒಂದು ಕೆ ಜಿ ನೂರು ರೂಪಾಯಿ, ಅರ್ಧ ಕೆ ಜಿ ಐವತ್ತು ರೂಪಾಯಿ ತರಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಗುತ್ತೆ, ಒಂದು ಟ್ವೆಂಟಿ ಡೇಸ್ ಮಿನಿಮಮ್ ಬರುತ್ತೆ. ನಾನೇನು ಬೆಳ್ಳುಳ್ಳಿ ಏನು ಜಾಸ್ತಿ ಉಪಯೋಗಿಸಿರಲಿಲ್ಲ. ಡೋರಾಗೆ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಒಂದು ಒಂದೆಷ್ಟಲಷ್ಟು ನಾನು ಬೆಳ್ಳುಳ್ಳಿನ ಹಾಕಿ ಊಟದ ಜೊತೆಗೆ ಅವಳಿಗೂ ಕೊಡ್ತೀನಿ. ಅವಳಿಗೆ ಡೋರಾಗೆ ಇವಾಗ ನೋಡಿ ಟೊಮೊಟೊ ಹಣ್ಣು ಇಟ್ಕೊಂಡಿದ್ದಾಳಲ್ವಾ, ಆಪಲ್ ಕೊಟ್ಟರೆ ಇಷ್ಟು ಪ್ರೀತಿಯಿಂದ ಇಟ್ಕೋತಾಳೆ ಏನೋ ಗೊತ್ತಿಲ್ಲ.
ಐತಿ, ಇಷ್ಟ ಐತಿ.
ಆ ಟೊಮೊಟೊ ಕಂಡ್ರೆ ಎಲ್ಲೂ ನೋಡಿದ್ರು ಬಿಡೋದಿಲ್ಲ, ಅಡುಗೆ ಮನೆಗೆ ನನ್ನೇ ಎಳ್ಕೊಂಡು ಹೋಗ್ತಾಳೆ ಬಾ ಬಾ ಅಂತ. ಇವಾಗ ನೋಡಿ ಅವ್ರ ಪಪ್ಪ ಏನೆಲ್ಲ ಮಾತಾಡ್ತಿದ್ದಾಳೆ ಅಂತ. ಅಪ್ಪನ ಕಡೆ ಅಪ್ಪ, ಅಪ್ಪನ ಕಡೆ ಅಮ್ಮ.
ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಎಷ್ಟು ಪ್ರೀತಿ, ತಾಯಿ ಆಗಲಿ ತಂದೆ ಆಗಲಿ ಮನ್ಕೊಂಡಿದ್ರೆ ಹೆಂಗೆ ಕರಿತಾ ಇದ್ದಾಳೆ ಅಂತ. ನಿಮ್ಮ ಮಕ್ಕಳು ಹೀಗೇನ ಅಂತ ಕಮೆಂಟ್ ಮಾಡಿ. ಡೋರಾ ಅಂತ ಅವ್ರ ಪಪ್ಪನ ಕಂಡ್ರೆ ನನಗಿನ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ. ಅವ್ರ ಪಪ್ಪ ಬಂತು ಅಂದರೆ ಸಾಕು ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ, ಪಕ್ಕದಲ್ಲಿ ಮಲ್ಕೊಂಡಿದ್ದಾಳಲ್ವಾ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನಮ್ಮ ಪುಟಾಣಿ ಫ್ಯಾಮಿಲಿ ಗ್ರೋ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಇನ್ನು ಮುಂದೆ ಕಂಪಲ್ಸರಿಯಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ, ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಳ್ತಾ ಹೋಗ್ತೀನಿ. ಅವಾಗಿಂದ ಅವಾಗಲೇ ವಿಡಿಯೋ ಮಾಡ್ಕೊಂಬಿಡ್ತೀನಿ, ಕೆಲಸ ಮಾಡ್ಕೊಳ್ತೀನಿ ಅಲ್ವಾ, ಆವಾಗ ಆದರೆ ಚೆನ್ನಾಗಿರುತ್ತೆ. ಅವಾಗಿಂದ ಅವಾಗ ವಿಡಿಯೋ ಮಾಡ್ಕೊತೀನಿ. Okay, bye bye, lots of love you.